ಮಣಿಕಂಠ ಸ್ವಾಮಿಗಳೆಲ್ಲ ಬಂದ್ರು, ಬನ್ನಿ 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 ಬೇಗ. ಏಯ್
ಆಮೇಲೆ ಮಂಡಿ ನೋವು ಇದ್ದಿದ್ರೆ ಅದೇನೋ ತಗಡ್ ತರ ಕೊಡ್ತಾರೆ ದೇವ್ರದ್ದು, ಅದು ತಗೊಂಡೋಗಿ ಹಾಕಿದ್ರೆ
ತಗಡಲ್ಲ ಕಣ್ರಿ.
ತಿಂದಿಲ್ಲ ಯಾರು.
ರೇ ರೇ ಕಚ್ರಿ ಕರ್ಪೂರ ಕಚ್ರಿ, ಕೈ ಮೇಕೆ ಕಚ್ರಿ ಕಚ್ರಿ.
ರೇ ರೇ
ಸ್ವಾಮಿ ನಮ್ಗೊಂದು ಬಕೆಟ್ ಕೊಟ್ಟು ಒಂದು ತಟ್ಟೆ ಕೊಟ್ಬಿಡಿ, ಇಲ್ಲಿ ಕುತ್ಕೊಂಡು ಶರಣಕ್ಕೆ ಹೋಗ್ಬಿಟ್ಟು ತಿಂತೀನಿ. ಸರಿ ಸ್ವಾಮಿ. ಏ ಮಾಡ್ರಿ ಮಣಿಕಂಠ ಸ್ವಾಮಿ ಸೇವೆ ಮಾಡಿದ್ರೆ ಏನಾಗಲ್ಲ. ರೇ ಕೌಶಿ ಸ್ವಾಮಿ, ಅದ್ರೊಳಗೆ ನೆಗಿರಿ ನೀವು, ನೀರೋಸಿ ಮೇಕ್ ಬರ್ತದೆ, ಈಜಿ ಆಯ್ತದೆ.
ಇದು
ಅಲ್ಲೇ ಅವಲ್ರಿ, ಅಲ್ಲೇ ಅವಲ್ರಿ.
ಇವ್ರಂತ ಕಚಡ ಸ್ವಾಮಿಗಳು ನಾವು ಜೀವನದಲ್ಲಿ ನೋಡಿಲ್ಲ. ಇವ್ರಂತ ಕಚಡ ಸ್ವಾಮಿಗಳನ್ನ ಎರಡ್ ಬೊಟ್ಟವೆ ಅಂತಾರೆ.
ಹೆಂಗ್ ಕುಡಿತಾವ್ರ ನೋಡ್ರಿ ಪೈಸವ.
ಸ್ವಾಮಿ ಇನ್ನೊಂದು ಬಕೆಟ್ ಪೈಸಾ ಕೊಡ್ರಿ ಅವ್ರಿಗೆ, ಈಗ ಒಂದು ಖಾಲಿ ಮಾಡಾರೆ. ಉಯ್ರಿ ಉಯ್ರಿ ಉಯ್ಕಳ್ರಿ ಬೇಗ. ಗುರುಸ್ವಾಮಿಗಳು ನೀವು ಮಾಡ್ರಿ ಬೇಗ.
ಜನಗಳು ಮಣಿಕಂಠ ಸ್ವಾಮಿಗಳು ಮಾಡ್ಲಿ.
ಸ್ವಾಮಿ ಅವ್ರ ಹೆಸರು ಯೋಗೇಶ್ ಸ್ವಾಮಿ ಅಂತ. ಇವ್ರು ಕಾರ್ ಚೆನ್ನಾಗಿ ಬಿಡ್ತಾರೆ, ಬೆಂಗಳೂರಲ್ಲೆಲ್ಲ ಚೆನ್ನಾಗಿ ಬಿಟ್ಟವ್ರು ಸ್ವಾಮಿ ಅವ್ರ ಒಟ್ಟಿನಲ್ಲಿ.
ರೇ ಬೇಗ ಬೇಗ ತಾಬರ್ರಿ ನೀರ ಸ್ವಾಮಿ. ಏ ಅಲ್ಲ ಸದ್ಯಕ್ಕೆ ಟಾರ್ಪಲ್ ಹಾಸಿರೋದಕ್ಕೆ ಕುತ್ಕೋಬೋದು, ಇಲ್ಲಾಂದ್ರೆ ಇದು ಏನ್ ಹಂಡಿಲಿ ಎಂ ಸ್ಯಾಂಡು.
ತಾವತಿ ಬಿಡ್ರಿ.
ಅಯ್ಯಪ್ಪ ಅಯ್ಯಪ್ಪ. ರೇ ಸ್ವಾಮಿ ತಾಳಿ ಏನ್ ಬೇಕು? ಮಣಿಕಂಠ ಸ್ವಾಮಿ ರೇ ತಾಳ್ರಿ, ಮಣಿಕಂಠ ಸ್ವಾಮಿ ಎಲ್ಲ ಕೊಡ್ತಾರೆ ಅವ್ರೇ, ನಮ್ಮ ಅಕ್ಕರ ದುಡ್ಡು ಕೇಳಲ್ಲ.
ಏನ್ ಬೇಕಾ ಹೋಯ್ತವ್ರೆ ಇಲ್ಲಿ.
ಕೇಳ್ತೀರಕ್ಕ?
ಎಂತದು ಇಲ್ಲ.
ವಿಜಯ ಸ್ವಾಮಿ ಇದೇ ನಗರಕಲ್ಲು ಇಲ್ಲಿ ಎಲ್ಲ ಫೋನು ಮರ ಹಾಕಿದ್ರೆ ಅಯ್ಯಪ್ಪ ಸ್ವಾಮಿ ಫ್ಲೈಟಲ್ಲಿ ಹೋಗಿ ಬರ್ಬೋದಲ್ವಾ? ರೇ ಓಂ ಸ್ವಾಮಿ ಶರಣಯ್ಯಪ್ಪ. ಎಲ್ಲಾ ಸ್ವಾಮಿಗಳು ಸಾಸ್ಲಿಗೆ ಹೋಗೋದ ಅಂತ ಹೊಡ್ತಿದಾರೆ, ಅದಕ್ಕೆ ಟ್ರ್ಯಾಕ್ಟರ್ ಕೂಡ ಬಂದೈತೆ, ಎಲ್ಲರೂ ಸಾಸ್ಲಿಗೆ ಹೋಯ್ತಾ ಇದೀವಿ. ಈ ಸ್ವಾಮಿಗಳು ಇವರು.
ರೇ ವಿಜಯ ಸ್ವಾಮಿ
ಎಲ್ಲಿಗೆ ಹೋಯ್ತಾ ಇದೀವಿ ಸ್ವಾಮಿ ಅಂದ್ರೆ ಸಾಸ್ಲಿಗೆ ಹೋಯ್ತಾ ಇದೀವಿ ಸ್ವಾಮಿ ಅಂದ್ವಿ.
ವಿಜಯ ಸ್ವಾಮಿ ಟಾರ್ಪಲ್ ತಗೊಬರ್ರಿ ಅದ.
ರೇ ಟ್ರ್ಯಾಕ್ಟ್ರಲ್ಲಿ ಕುಲ್ಕಕ್ಕೂ ಅಂದ್ರಿ ಹೋಗಕ್ಕಾಯ್ತದೇನ್ರಿ? ಯಾಕೆ ರೇ? ಏ ಇದ್ರೊಳಗೆ ಕುತ್ಕೊಳಕ್ ಆಯ್ತದೆ ಅಂದ್ರಿ? ರೇ ಅಲಕ್ಕರಿ ಮುದಸ್ವಾಮಿ ಅದ್ರೊಳಗೆ ಕುತ್ಕೊಳಕ್ ಆಯ್ತದೆ ಅಂದ್ರಿ? ಏ ಅಲಕ್ಕಣ್ರಿ ನೀವು ಬಂದಿಲ್ಲ ಹಚ್ಕಡೆ ಕೂತಿರೋ ಅದ್ರೊಳಗಡೆ ಕುತ್ಕೊಳಕ್ ಆಯ್ತದ?
ಏನಾಗಲ್ಲ ಕುತ್ಕೊಳ್ರೆ ಸ್ವಾಮಿ ಅಯ್ಯಪ್ಪ ಅಂತ.
ವಿಜಯ ಸ್ವಾಮಿ ಹ್ಞೂ ಓ ಅಂಶಾಂಡೆಲ್ಲ ಐತೆ. ವಿಜಯ ಸ್ವಾಮಿ, ವಿಜಯ ಸ್ವಾಮಿ ಅಲ್ಲೇ ಅಲ್ಲಿ ಓಡಾಯ್ತವ್ರು ನೋಡಿ ಅಲ್ಲಿ.
ಮಣಿಕಂಠ ಸ್ವಾಮಿಗಳು
ಸ್ವಾಮಿ ಒಂದ್ಸತಿ ಕಣ್ಣು ಮುಚ್ಚ್ರಿ, ಹೆಂಗ್ ಮುಚ್ತೀರಾ?
ನಮ್ದೆಲ್ಲ ಈಗೇನು ಇದ್ ಮಾಡೋದು
ಕಣ್ಣು ಮುಚ್ಚ್ರಿ ಒಂದ್ಸತಿ. ಅದ ಕಣ್ರಿ, ಇದ್ರೊಳಗೆ ಕೂತ್ಕೊಳ್ಳಿ ಅಂತೀರಲ್ಲ.
ಸ್ವಾಮಿ?
ಹಾ, ನೀವು ಬೇಕಾದ್ರೆ ಎಲ್ಲಾರು ಕೂತ್ಕ ಪಿಚ್ಚಂಪಳ್ಳಿ ಬಿಡ್ರು ಕೂತ್ಕೊತೀರ ಬಿಡಿ.
ಹತ್ರಿ ಹಿಂಗ್ ಕುತ್ಕೊಬಾರ ಹಿಂಗೆ ಪಂಚರ್ಕದಲ್ಲಿ
ಏನ್ರಿ ಏನ್ರಿ ಸ್ವಾಮಿ? ಹಾ, ಅಲ್ಲ ಸದ್ಯಕ್ಕೆ ಟಾರ್ಪಲ್ ಹಾಸಿರೋದಕ್ಕೆ ಕುತ್ಕೋಬೋದು, ಇಲ್ಲಾಂದ್ರೆ ಇದು ಏನ್ ಅಂಡಿಲಿ ಎಂ ಸ್ಯಾಂಡು. ಹಾ, ಬತ್ತೆ ಬತ್ತೆ ತಡ್ರಿ. ಇವ್ರು ನೋಡಿ ಯಾವ ಶವಾಸನ ಇಲ್ಲ ಅಂತ ಹಚ್ಕಡೆ ಹೆಂಗ್ ಕೂತವ್ರೆ ಮುಂದೆಗಡೆ. ರೀ ದೀಪು ಸ್ವಾಮಿ, ನಿಮ್ಮ ಶಿಷ್ಯಂದಿರೆಲ್ಲಾರು ಎಲ್ಲಿ ಕರ್ಕೊ ಹೋಯ್ತಿದ್ರಿ?
ಸಾಸ್ಲಿಗೆ ಸ್ವಾಮಿ.
ಶ್ರೀ ಕ್ಷೇತ್ರ ಸಾಸ್ಲಿಗೆ.
ಹ್ಞೂ
ಸ್ವಾಮಿ ನಿಮ್ ನೋಡ್ತಿದ್ರೆ ಸಾಕ್ಷಾತ್ ಅಯ್ಯಪ್ಪ ನೋಡ್ದಂಗ ಆಗುತ್ತೆ ನಮ್ಗೆ.
ಸರಿ ಸ್ವಾಮಿ, ನಿಮ್ಮ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ ಸ್ವಾಮಿ. ನಮ್ಗೆಲ್ಲ ಹಿರಿಕರು ಸ್ವಾಮಿ ಅಂದ್ರೆ ಇವರು, ಇವ್ರಿಗೆಲ್ಲ 4 ಮಕ್ಳು ತಂದೆ ಆಗವ್ರೆ, ಇನ್ನೂ ಬುದ್ಧಿ ಕಲ್ದೆ ಸ್ವಾಮಿ.
ಹಾ,
ಫೋನಲ್ಲಿ ಏನೇನೋ ನೋಡ್ತಾರೆ ಸ್ವಾಮಿ ಇವ್ರ.
ಏಯ್ ಮಾಲೆ ಹಾಸ್ಕೊಂಡು ಅವೆಲ್ಲ ಮಾಡ್ಬಾರ್ಕರಿ ಸ್ವಾಮಿ. ಮಣಿಕಂಠ ಸ್ವಾಮಿಗಳೆಲ್ಲ ಬಂದ್ರು, ಬನ್ನಿ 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 ಬೇಗ. ಏಯ್
ಫೋನ್ ಇಲ್ರಿ, ಫೋನ್
ಹೆಸರು ಹೆಸರು ಬೇಗ ಬೇಗ. ಏಯ್ ಹುಷಾರು ಕಣ್ರಿ.
ಈ ತೊಳಿತಾವ್ರು
ಈ ಚೊಡಿತಾ ಇದೀರಲ್ರಿ ಇಲ್ರಿ? ಹಾ, ಆಟೋ ಸೈಡ್ಗಾಗ ಬರ್ರಿ ನೀವು ಬೇಗ.
ಸ್ವಾಮಿ ಅವ್ರ ಹೆಸರು ಯೋಗೇಶ್ ಸ್ವಾಮಿ ಅಂತ. ಇವ್ರು ಕಾರ್ ಚೆನ್ನಾಗಿ ಬಿಡ್ತಾರೆ, ಬೆಂಗಳೂರಲ್ಲೆಲ್ಲ ಚೆನ್ನಾಗಿ ಬಿಟ್ಟವ್ರು ಸ್ವಾಮಿ ಇವ್ರ ಒಟ್ಟಿನಲ್ಲಿ. ಹಾ, ಇವರು ಈಗ ತಡೆ ಹೊಡಿಯಕ್ಕೆ ಸೇರ್ಕೊಂಡವ್ರೆ.
ಯಪ್ಪ ಸ್ವಾಮಿ, ನಾವಿವಾಗ ಶ್ರೀ ಕ್ಷೇತ್ರ ಸಾಸ್ಲಿಗೆ ಬಂದಿದ್ದೀವಿ. ಇವಾಗ ಕಲ್ಯಾಣಿಲಿ ಸ್ನಾನ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಎಲ್ಲ ಸ್ವಾಮಿಗಳು ಹೋಗಿದ್ದಾರೆ. ಈಗ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು shambappana ದರ್ಶನ ಮಾಡಬೇಕು. ಬನ್ನಿ ತೋರಿಸ್ತೀನಿ ನಿಮಗೆ.
ಇನ್ನೊಂದು ಹಾಕಿ ಅಂತಾರ ಇವ್ರು.
<laughs> ಉಯ್ರಿ ಉಯ್ರಿ ಉಯ್ಕೊಳ್ರಿ ಬೇಗ. ಹಾಕ್ರಿ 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 ಬೇಗ. <laughs> ರೇ
ಕಡೆ ಬನ್ನಿ ಸೈಡ್ಗೆ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸ್ವಾಮಿ ಬೇಗ ಬೇಗ. ಗುರುಸ್ವಾಮಿಗಳು ನೀವು ಮಾಡ್ರಿ ಬೇಗ.
ಈಗ ಜನಗಳು ಮಣಿಕಂಠ ಸ್ವಾಮಿಗಳು ಮಾಡ್ಲಿ.
ರೇ ಬೇಗ ಬೇಗ ತಾಬರ್ರಿ ನೀರ ಸ್ವಾಮಿ.
ತಾಬತ್ತಿ ಬಿಡ್ರಿ ಇರ್ರಿ
ಅಲ್ಲೇ ಪಾಸ್ ಮಾಡ್ರಿ ಸ್ವಾಮಿ, ಅಲ್ಲೇ.
ರೇ ಕೌಶ ಸ್ವಾಮಿ, ರೇ ಕೌಶ ಸ್ವಾಮಿ, ರೇ ಕೌಶ ಸ್ವಾಮಿ, ಅದ್ರೊಳಗೆ ನೆಗಿರಿ ನೀವು, ನೀರೋಸಿ ಮೇಕ್ ಬರ್ತದೆ, ಈಜಿ ಆಯ್ತದೆ.
ಇವ್ರಿಗೆ ಮೇಕ್ ಎಸ್ಬಿಟ್ ಕೊಡಕ್ಕಾಯ್ತದ?
ಕೊಡ್ರಿ, ಏನಾಗಲ್ಲ, ಕೊಡ್ರಿ ಅಯ್ಯಪ್ಪ.
ಗುರು ನಮ್ ಗುರುಗಳು ಸ್ವಾಮಿ ಸ್ವಾಮಿ ಬರ್ರಿ ಸ್ವಾಮಿ,
ರೇ ಏನು
ಹಾಕೆಲ್ಲ ಸುಮ್ನೆ ಇವರು ನಮ್ ಗುರುಗಳು.
ಕೊಡ್ರಿ ಕೊಡ್ರಿ ಸ್ವಾಮಿ, ಬೇಗ ಬೇಗ ಎತ್ತಿ, ಬೇಗ ಸ್ನಾನ ಮಾಡ್ಕೊಂಡ್ರೆ ರಶ್ ಐತಿ ಇವತ್ತು. ನಾನೀಗ ಕೊಡ್ಬೇಡಿ, ಕೊಡ್ರಿ ಸ್ವಾಮಿ. ರೇ ನೀವ್ ಏನ್ ಮಾಡಿದಿರಿ?
ನನ್ನ ನೀರ್ ತಂದು ಕೊಡ್ರೆ ಯಾರಿಲ್ಲ ಇಲ್ಲಿ, ಬರೀ ಪೋಲಿ ಆಯ್ತು.
ಶಾಸ್ತ್ರ ನೋಡಿ, ಕಲ್ಯಾಣಿ ಸ್ನಾನ ಮಾಡಕ್ಕೆ ಅಂತ ಇವಾಗ ಎಲ್ಲ ಸ್ವಾಮಿಗಳು ಬಂದು ಇನ್ನೇನು ಸ್ನಾನ ಮುಗಿಸ್ಕೊಂಡು ಹೋಗಿ ದರ್ಶನ ಕೊಡ್ಬೇಕು. ಬನ್ನಿ ರೇ, ಬರ್ರಿ ಸ್ವಾಮಿ, ಸಾಕು, ಬೆಳಗ್ಗೆ ಮಾಡಿಲ್ವಾ? ಏನೋ ಶಾಸ್ತ್ರಕ್ಕೊಂದ್ ಬಿಂದಿಗೆ ಉಯ್ಕೊಳ್ಳಿ ನೀರ ಅಂದ್ರೆ ಏನ್ ಅಲ್ಲೇ ಅದ್ರಲ್ಲೇ.
ಆಯ್ತೇನ್ರೆ?
ಉಯ್ರಿ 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 ರೇ ಅಪ್ಪು ಸ್ವಾಮಿ, ಮಾಡ್ಕೊಳ್ರಿ ಬೇಗ ಬೇಗ ಹೋಗೋಣ. ನೀವೇ ನೀವೇ ಈಗ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಏರೇ ಏನ್ರೇ
ಅಲ್ಲೇ ಮಣಿಕಂಠ ಸ್ವಾಮಿ ಮಾಡ್ರಿ.
ರೇ ಮಾಡ್ರಿ, ಮಣಿಕಂಠ ಸ್ವಾಮಿ ಸೇವೆ ಮಾಡಿದ್ರೆ ಏನಾಗಲ್ಲ
ಕರೆಕ್ಟಾಗಿ ಹಾಕ್ರಿ ಕಾಲ ಹಾಕ್ರಿ.
ರೇ. ಇಕ್ರೆ ನೀಟಾಗಿ ರೇ ಸ್ವಾಮಿ, ಇದೊಂದ್ ಕೆಲ್ಸ ಮಾತ್ರ ಕರೆಕ್ಟಾಗಿ ಮಾಡ್ತೀರ ಕರ್ರಿ ಅಯ್ಯಪ್ಪ. ನೋಡ್ರಿ, ಇನ್ನೇ ಮುಂದಕ್ಕೆ ಎಕ್ಸ್ಪೀರಿಯನ್ಸ್ ಈಗಲೇ ಅಭ್ಯಾಸ ಮಾಡ್ಕೇಳ್ರಿ ಸ್ವಾಮಿ.
ಸ್ವಾಮಿ ಮುಟ್ಟಿಸ್ಕೊಂಡಿರಲ್ರಿ, ಬಂದ್ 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 ಎಲ್ಲಾರ್ನು ಸ್ನಾನ ಮಾಡಿದ್ದೀವಿ.
ಯಾರು? ನಾನ್ ಯಾರನ್ನೂ ಮುಡ್ಸ್ಕೊಂಡಿಲ್ಲ ಕಣ್ರಿ ಸ್ವಾಮಿ, ಅವರೇ ಬಂದು ನಾನು ಮುಡ್ಸ್ಕೊಂಡಿದ್ದು.
ಹೌದಾ?
ಮುಟ್ಟಿಸ್ಕೊಂಡ್ ಬೆಳಗ್ಗೆ ಸ್ನಾನ ಮಾಡಿಲ್ವೇನ್ರಿ?
ಹೌದು ಸ್ವಾಮಿ, ಅದು ನಿಜಾನೇ.
ಫೋನು ಮರ ಹಾಕಿದ್ರೆ ಅಯ್ಯಪ್ಪ ಸ್ವಾಮಿ ಫ್ಲೈಟಲ್ಲಿ ಹೋಗಿ ಬರ್ಬೋದಲ್ವಾ?
ಲಕ್ಷ ಬರ್ತದ ಅಷ್ಟೇ.
ಹಾ, ಒಂದ್ ಲಕ್ಷ ಅಷ್ಟೇ ಸ್ವಾಮಿ ಇಲ್ಲಿರೋದು.
1 ಲಕ್ಷ ಸೆಕೆಂಡ್ ಹ್ಯಾಂಡ್ ಬೆಲೆ ಇರಲ್ಲ.
1 ಲಕ್ಷ ಇಲ್ವೇ ಇಲ್ಲ ಅಲ್ಲಿ.
ಲಕ್ಷ ಫೋನ್ ಪೇಲಿ ಇರೋದೆಲ್ಲ ಸೇರ್ ಹೇಳ್ತಾ ಇದ್ದೀರ ನೀವು ಅವ್ರ ಫೋನಲ್ಲಿ.
ಏ ಇಲ್ಲ, ಕಮ್ಮಿ ಒಂದೊಂದು ಮೊಬೈಲ್ ಒಂದ್ 7 7 8 8 8 ಸಾವಿರ ಬರ್ತದೆ,
ಏಯ್ ಐತೆ ಕಣ್ರಿ, ಒಂದ್ 50-60 ಸಾವಿರ ಫೋನ್ ಅಂತೂ ಐತೆ ಕೈಲಿ ಅಲ್ವೇಂದ್ರೆ, ಒಂದ್ 50-60 ಸಾವಿರ. ಇನ್ನ ಫೋನ್ ಪೇ ಇವತ್ತು ಚೆಕ್ ಮಾಡಬಾರ್ದು, ಎಲ್ಲ ಇರುಮುಡಿ ಕಟ್ಕೊಂಡ್ ಮಾಡ್ತೀವಲ್ಲ, ಬಸ್ ಹತ್ತೋದಿನ ಚೆಕ್ ಮಾಡ್ರೆ 1 ಲಕ್ಷ ಸಿಗ್ತದೆ, ಜಾಸ್ತಿ ಸಿಗ್ತದೆ ಇನ್ನು.
ಜಾಸ್ತಿ ಸಿಗ್ತದೆ. ಒಬ್ಬೊಬ್ರ 25.
ಹ್ಞೂ, ಅಪ್ಪತ್ತು ಹಬ್ಬ ಬರ್ತಾ ಒಂದ್ 20-25 ಸಾವಿರ ಇಟ್ಟಿರ್ತಾರೆ.
ಯಾರ್ತ ಇಲ್ಲ ಅಂದ್ರೆ ನಮ್ ಕಿರಣ್ ಸ್ವಾಮಿಗಳಂತ ಪಕ್ಕ ಇರ್ತದೆ.
ಅಯ್ಯೋ, ಅವ್ರ ಈಗ್ಲೇ ಇರ್ತದೆ ಕಿರಣ್ ಸ್ವಾಮಿಗಳ್ತ.
ಅವ್ರಿಗೆ ಕೊಡ್ರಿ.
ಅಲ್ಲ ಸ್ವಾಮಿ, ಕಾರ್ತಿಕ್ ಮಾಸ ಮುಗ್ದಿ ಇಷ್ಟ್ ದಿವಸ ಐತಿ, ಆದ್ರೂ ಇನ್ನೂ ರಶ್ ಕಮ್ಮಿ ಆಗಿಲ್ವಲ್ಲ ಸ್ವಾಮಿ ಸಾಸ್ಲಲ್ಲಿ.
ಪವಾಡ ಪವಾಡ ದೇವಸ್ಥಾನ ಇದು, ಅದಕ್ಕೆ ರಶ್ ಇದ್ದೇ ಇರುತ್ತೆ.
ಹಾ, ಎಲ್ಲಾ ಶಂಬಪ್ಪನ್ ಪವಾಡ, ಇದು ನಮ್ಗೆ ಅಯ್ಯಪ್ಪನ್ ಪವಾಡ.
ಕ್ಷೇತ್ರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಈ ಕ್ಷೇತ್ರದ ಬಗ್ಗೆ
ಹೇಳಿ ಸ್ವಾಮಿ ಈ ಕ್ಷೇತ್ರದ ಬಗ್ಗೆ.
ಸಾಸ್ಲು ಪುರಾತನವಾದದ್ದು. ಈ ಕ್ಷೇತ್ರದಲ್ಲಿ ಬಂದು ಸ್ನಾನ ಮಾಡಿದ್ರೆ ರೋಗ ರುಜಿನ ಚರ್ಮ ರೋಗ ಎಲ್ಲ ನಿವಾರಣೆ ಆಗುತ್ತೆ.
ಹಾ ಹಾ, ನಾಗರ ದೋಷ
ಹಾಗೂ ದೇವಸ್ಥಾನದೊಳಗಡೆ ಉಂಡಿಗೆ ಏನಾರ ಚರ್ಮದ ಕಾಯಿಲೆ ಇದ್ರೆ, ಕಿವಿ ಆಮೇಲೆ ಮಂಡಿ ನೋವು ಇದ್ದಿದ್ರೆ ಅದೇನೋ ತಗಡ್ ತರ ಕೊಡ್ತಾರೆ ದೇವ್ರದ್ದು, ಅದು ತಗೊಂಡೋಗಿ ಹಾಕಿದ್ರೆ
ತಾಗಡಲ್ಲ ಕಣ್ರಿ.
ತಗಡಲ್ಲ ಕಣ್ರಿ, ದೇವ್ರದು
ಆ ದೇವ್ರದು ಆ ತಗೊಂಡ ಹಾಕಿದ್ರೆ ಹುಷಾರಾಗುತ್ತೆ ಅನ್ನೋದು ಭಾರಿ ನಂಬಿಕೆ ದೇವಸ್ಥಾನದಲ್ಲಿ.
ಹಂಗಂತ ಹೇಳಿ.
ಭಾರಿ ಪವರ್ಫುಲ್ ದೇವಸ್ಥಾನ, ತುಂಬಾನೇ ಚೆನ್ನಾಗಿದೆ. ಬಂದು ಎಲ್ಲಾರು ಒಂದ್ಸತಿ ನೋಡಿ ಸಾಕು.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಇಲ್ಲಿ ಇವ್ರು ನಮ್ ಸ್ವಾಮಿಗಳ ರೆಡಿ ಆಗ್ಬಿಟ್ಟವ್ರೆ.
ಏನು
ಏ ತಾಳ್ರಿ ತಾಳ್ರಿ ಬಾಳೆಹಣ್ಣು ಸ್ವಾಮಿಗಳೇ, ಹೆಂಗೆ ಬಾಳೆಹಣ್ಣು ಹೆಂಗೆ ಸ್ವಾಮಿ? ಏ ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಮಾಡ್ಕೊಳ್ಳಿ. ಸೊಟ್ಲಾಗ ಪೂರ ತಾಬಿಡೋದಾ?
ತಗೋಬರ್ರಿ ಸ್ವಾಮಿ.
ಏ ಹೋರಿ ಸ್ವಾಮಿ, ತಾಳಿ ತಾಳ್ರಿ ತಾಳ್ರಿ, ಬೇಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ.
ಈಗ ಮೂರ್ ದೇವಸ್ಥಾನಕ್ಕೆ ಇಲ್ಲೇ ತಗೊಂಡ್ಬಿಡ್ತೀರಾ?
ಸ್ವಾಮಿ ಎಷ್ಟು
3 ಸೆಟ್ ಕೊಟ್ಬಿಡಿ, 3 ದೇವಸ್ಥಾನಕ್ಕೂ ಇಲ್ಲೇ ಕೊಟ್ಬಿಡಿ ಸ್ವಾಮಿ.
ರೇ ಒಂದ್ ಚಿಪ್ ತಗೊಂಡ್ ಮೂರ್ ಸೆಟ್ ಮಾಡಿ.
ಹಾ, ಒಂದ್ ಚಿಪ್ಪಲ್ಲಿ 3 ಸೆಟ್ ಮಾಡಿ.
ಒಬ್ರಿಗೆ
ಇಲ್ಲ, ಎಲ್ಲಾ ಸ್ವಾಮಿಗಳು ಒಂದೇಯಾ, ಎಲ್ಲಾರು ಅಯ್ಯಪ್ಪ ಒಂದೇ ಸೆಟ್ಟು, ಒಂದೇ 3 ಇದ್ ಮಾಡಿ ಕೊಟ್ಬಿಡಿ ಸ್ವಾಮಿ.
ಕೊಳೆ ಮಾಡ್ಸಿಲ್ಲ.
ಇಲ್ಲ ಅಲ್ಲಿ
ಅದ್ ಕೊಟ್ಬಿಡಿ ಅದ
ಮಾಡ್ಬರ್ತೀವಿ, ಕವರ್ಗೆ ಹಾಕಿಟ್ಟಿರಿ.
ಎಲ್ಲಾರ್ಗೂ ಕೊಡಿ ಸ್ವಾಮಿ.
ಎಷ್ಟಾಯ್ತು?
ಎಲ್ಲಾ ದೇವರು ಒಂದೇ, ಆದ್ರೆ ಹೆಸರು ಮಾತ್ರ ಚೇಂಜ್ ಚೇಂಜು ಅಷ್ಟಕ್ಕಂತೆ.
ಒಬ್ರೇ ಒಬ್ರೇ ಒಂದೇ ಸೆಟ್ ತಾನೆ ತಾಡ್ತಾ ಇರೋದು.
ಹ್ಮ್
ಸ್ವಾಮಿ ದೀಪ ಸ್ವಾಮಿ ಪೂಜೆ ಮಾಡ್ಬೇಕು ಕೊಳದ ಅಂತ ಹೇಳಿ.
ಕೊಡ್ರಿ ಇಲ್ಲಿ. ರೇ ಇವು ಕೊಳದ ಐಟಮ್ ಕೊಡಿ. ನಮ್ಮ ಮುತ್ತೈದೆ ಆದಂತ ದೀಪು ಸ್ವಾಮಿ ಅವ್ರು ಕೊಳ ಪೂಜೆ ಮಾಡ್ಕೊಂಡ್ ಬರ್ತಾರೆ.
ಮುತ್ತೈದೆ ಸ್ವಾಮಿ. ಆಯ್ತು ಬಿಡಿ ಸ್ವಾಮಿ, ನಿಮ್ಮ ಆಶೀರ್ವಾದ ನಮ್ಗೆ ಯಾಕೆ ಸ್ವಾಮಿ? ಆ ದೇವರು ನಿಮ್ನೇ ನೋಡ್ಕೊಳ್ಳಿ ಸ್ವಾಮಿ, ನಮ್ಮ ಮುತ್ತೈದೆನೇ ಮಾಡ್ಲಿ.
ಯಾರು ಇಟ್ಕೊಳ್ರಿ ಕರ್ಪೂರ ಹಾಕಲ್ವೇನ್ರಿ ಇದು?
ಹಾ, ಯಾಕ್ರಿ ತಂದ್ರಿ ಅದ ಯಾರಿಂದ?
ನಾವು ಅಯ್ಯೋ ಅಪ್ಪಿ ಸ್ವಾಮಿಗೆ ಹೇಳಿ.
ಅಯ್ಯೋ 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 ಅಪ್ಪಿ ಸ್ವಾಮಿಗೆ ಹೇಳಿ.
ಇಟ್ಕೊಳ್ರಿ ನೀವು, ಹಂಗಾರೆ ಇಟ್ಕೊಳ್ರಿ, ಇಟ್ಕೊಳ್ಳಿ ಸ್ವಾಮಿ.
ಇಟ್ರಿ ಇಟ್ರಿ, ಬೇಗ ಬೇಗ ಹೋಗೋಣ, ಟೈಮ್ ಆಯ್ತು ದರ್ಶನಕ್ಕೆ.
ಈಗ ಮಾಲೆ ಇಡ್ರಿ ಫಸ್ಟು. ನೀವು ಯಾಕೆ ನಮ್ಮ ಸ್ವಾಮಿಗಳು
ಫಸ್ಟು ಅಯ್ಯಪ್ಪಂಗೆ ಇಸ್ಕೊಳ್ರಿ,
ಏನ್ ಗೊತ್ತಾಗಲ್ಲ ನಿಮ್ಗೆ?
ಅಲ್ಲಿ ಮಾಲೆ ಮಂಗ್ಳೂರ್ಗೊಂದು ಬೆಂಗ್ಳೂರ್ಗೊಂದು ಹೋಗಿದೆ.
ಮಾಲೆ ಗಗನಕ್ಕೆ ಹೋಯೈತೆ. ಹಾ ಇಡ್ರಿ ಸ್ವಾಮಿ ಅಯ್ಯಪ್ಪಂಗೆ.
ಆನ್ ಮಾಡ್ರಿ. ಆನ್ ಮಾಡಿಲ್ಲ, ಓಡ್ತಾ ಇದ್ಕೊಂಡ್ರಿ ಅದು ಪಡ್ಗೆದು.
ಸ್ವಾಮಿ ಇಡ್ರಿ, ಅಯ್ಯಪ್ಪಂಗೆ ಇಡ್ರಿ ಫಸ್ಟು.
ಸ್ವಾಮಿಯೇ ಶರಣಮಯ್ಯಪ್ಪ. ಬಂದ್ರೆ ಬಿಡ್ರಿ ನೀವು.
ಇಸ್ಕೊಂಡ್ರಾ ನೀವು? ಇಟ್ಕೊಂಡ್ರೇನ್ರಿ ನಂದನ ಅಲ್ಲೇ ಅವಲ್ರಿ.
ಇಸ್ಕೊಂಡಿದೀವಿ ಅಂದ್ಬಿಟ್ರಿ ಸ್ವಾಮಿ. ಇಲ್ಲಿ ಎರಡು ಬಟ್ಟೆ
ನಾವು ಜೀವನದಲ್ಲಿ ನೋಡಿಲ್ಲ ಇವ್ರಂತ ಕಚಡ ಸ್ವಾಮಿಗಳನ್ನ. ಎರಡ್ ಬೊಟ್ಟವೆ ಅಂತಾರೆ.
ಓಂ ಸ್ವಾಮಿಯೇ ಅನ್ನದಾನ ಪ್ರಭುವೇ ಆಪದ್ ಬಾಂಧವನೇ ಅನಾಥ ರಕ್ಷಕನೇ ಓಂ ಸ್ವಾಮಿಯೇ, ಹರಿಹರ ಸುತನೇ, ಮೋಹಿನಿ ಸುತನೇ, ಕಾನನ ವಾಸನೆ. ಮುಡಿಕಟ್ಟು ಸ್ವಾಮಿಗಾಗಿ ಸ್ವಾಮಿಗಾಗಿ ಸ್ವಾಮಿ ಕಾಣ ಸ್ವಾಮಿ ಕಾಣ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ
ಶರಣಮಪ್ಪ ಬಾರ ನಮ್ಮಪ್ಪ ಕಾಪಾಡಪ್ಪ ತಂದೀವಪ್ಪ ಇರುಮಡಿ ತುಪ್ಪ ತಂದೇವಪ್ಪ ಸ್ವಾಮಿಯೇ ಅಯ್ಯಪ್ಪ ವಿಳ್ಳಾಳಿ ಬೆಳ್ಳಾಳಿ ವೀರಮಣಿ ವೀರಮಣಿ ಶಬರಿಗಿರಿ ಶಬರಿಗಿರಿ ಸ್ವಾಮಿಯೇ ಅಯ್ಯಪ್ಪ ವಿಳ್ಳಾಳಿ.
ಅಯ್ಯಪ್ಪ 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 ಸ್ವಾಮಿಯೇ ವೀರನೇ ವೀರನೇ ಕಂಠನೇ ಕಂಠನೇ ವಾಸನೆ ವಾಸನೆ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯ ಭಗವಾನೇ ಅಯ್ಯ ಭಗವಾನೇ ಸ್ವಾಮಿ ಭಗವಾನೇ ಸ್ವಾಮಿ ಭಗವಾನೇ ವಿಳ್ಳಾಳಿ ವೀರನೇ ವಿಳ್ಳಾಳಿ ವೀರನೇ ಪಂಪ ಪಂಪ ಪಂದಳ ಪಂದಳ ಸ್ವಾಮಿಯೇ.
ನೋಡಿ, ಇದು ಕಾಲ್ದಾರಿ.
ಹಾ, ಯಾವುದು ಇದು ಕಾಲ್ದಾರಿ.
ಈ ಕಾಲ್ದಾರಿಲಿ ನಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ.
ಹಾ ಹಾ
ಹಾಗೂ ಅಲ್ಲಿ ಕೊಳದಲ್ಲಿ ಸ್ನಾನ ಮಾಡಬೇಕು ಮೇನಾಗಿ.
ಹಾ ಸ್ವಾಮಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ನಾಗರ ಶೆಡೆ ಇದ್ದವರು, ನಾಗರ ದೋಷ ಇದ್ದವರು ನೀಟಾಗಿ ಇಲ್ಲಿ ಸ್ನಾನ ಮಾಡಬೇಕು. ಮತ್ತೆ ಅವರು ಕೂಡ ಒಂದು ಹುತ್ತದ ಮಣ್ಣು ಹಚ್ಕೊಂಡ್ರೆ ಭಾರಿ ಕ್ಲಿಯರ್ ಆಗುತ್ತೆ ಮತ್ತು ಭಾರಿ ಪವರ್ಫುಲ್ಲು ಇದೆ ದೇವ್ರು.
ಹಾ, ಈಗ ಇಲ್ಲಿ ಶಂಭಪ್ಪನ ದರ್ಶನ ಮಾಡ್ಕೊಂಡು ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ನಾಗಪ್ಪನ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ಹುತ್ತದ ಮಹಿಮೆ, ಇಲ್ಲಿ
ಅಲ್ಲಿ ಯಾವ ದೇವಸ್ಥಾನ ಇರೋದು?
ಶಂಭುಲಿಂಗೇಶ್ವರ, ಇದು ಸೋಮೇಶ್ವರ.
ಶಂಭುಲಿಂಗೇಶ್ವರ ಹುತ್ತದ ಮೇಲಿರೋದು, ಹುತ್ತದ ಮಣ್ಣು ಸೋಮೇಶ್ವರ.
ಹಾ ಹಾ ಹಾ, ಇದು ಶಂಭುಲಿಂಗೇಶ್ವರ, ಅದು ಸೋಮೇಶ್ವರ. ಹಾ ಹಾ
ಇಲ್ಲಿ ಹುತ್ತ ಹಾಗೂ ಎಷ್ಟು ಕಲ್ಲಿದೆ ಅಂದ್ರೆ ಇಲ್ಲಿ ನಾಗರ ಕಲ್ಲು ಎಣ್ಸಕ್ ಆಗಲ್ಲ ನಿಮ್ಗೆ, ಅಷ್ಟು ಕಲ್ಲಿದೆ.
ಹಾ ನಾನು ನೋಡಿ ಸ್ವಾಮಿ, ತುಂಬಾ ತುಂಬಾ ದೂರ ದೂರದಿಂದ ನಾಗರ ದೋಷ ಇದ್ದವರೆಲ್ಲ ಸುಬ್ರಹ್ಮಣ್ಯಕ್ಕೆ ಏನು ಹೋಗ್ತಾರೆ ಅವರೆಲ್ಲ ಅಲ್ಲಿ ಹೆಚ್ಚು ಅದಕ್ಕೆ.
ಹೌದೌದು, ಎರಡನೇ ಸುಬ್ರಹ್ಮಣ್ಯ ಸ್ವಾಮಿ ಅಂತಾನೆ ಫೇಮಸ್
ಹೇಳಿದ್ರು ತಪ್ಪಾಗಲ್ಲ.
ಈ ನಮ್ಮ ಕ್ಷೇತ್ರ ಶ್ರೀ ಕ್ಷೇತ್ರ ಸಾಸ್ಲು ಏನಿದೆ ಇದನ್ನ ಎರಡನೇ ಸುಬ್ರಹ್ಮಣ್ಯ ಅಂತಾನೂ ಹೇಳ್ಬೋದು, ತಪ್ಪಾಗಲ್ಲ ಹೇಳಿದ್ರೆ.
ಆಗಿರೋದೇ ಸಾಸ್ಲು. ಹೇಳ್ಬೋದು, ಹೇಳಲ್ಲ ಹೇಳಿದರೆ.
ಹಾ,
ಆದ್ರಿಂದ ಎಲ್ಲರೂ ಬಂದು ಕಾರ್ತಿಕ್ ಮಾಸದಲ್ಲಿ ಅತಿ ಹೆಚ್ಚು
ಏನಾದ್ರು ನಾಗರದೋಷ ಏನಾದಿದ್ರೆ ಕಲ್ಲು ಪಲ್ಲು ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಕಾರ್ತಿಕ್ ಮಾಸದಲ್ಲಂತೂ ತುಂಬಾ ರಶ್ ಇರುತ್ತೆ. ಬೆಳಿಗ್ಗೆ 5 ಗಂಟೆಗೆ ಬಂದ್ರೆ ದರ್ಶನ ಆಗೋದೇ ಹೆಚ್ಚು ಕಮ್ಮಿ
ತುಂಬಾ ರಶ್ ಇದ್ದಿದ್ದ ದೇವಸ್ಥಾನ ಮಂಡ್ಯ
7-8 ಗಂಟೆ ಆಗ್ಬಿಡುತ್ತೆ ಅಲ್ವಾ ಸ್ವಾಮಿ?
ಜಿಲ್ಲೆಲೇ ರಶ್ ಆಗಂತ ದೇವಸ್ಥಾನ ಕಾರ್ತಿಕ್ ಮಾಸದಲ್ಲಿ ಸಾಸ್ಲು
ಮಂಡ್ಯ ಜಿಲ್ಲೆ ಅಲ್ದಲೆ ಸುತ್ತಮುತ್ತ 10 ಹಳ್ಳಿ ಜಿಲ್ಲೆಯಿಂದನೂ ಬರ್ತಾರೆ.
ಸಾಸ್ಲು.
ಬರ್ತಾರೆ.
ಹಾ ಹಾ
ಆಮೇಲೆ ಈಗ ದೇವಸ್ಥಾನ ಕಟ್ತಾ ಇರೋದ್ರಿಂದ ಇನ್ನೊಂದು 2 ವರ್ಷಕ್ಕೆ ನಡೀತಿದೆ.
ಹಾ, ಈಗ ದೇವಸ್ಥಾನದ ಕೆಲಸ ನಡೀತಿದೆ ಅಲ್ವಾ ಸ್ವಾಮಿ? ಅದು ಈ ವರ್ಷ ಸ್ಟಾರ್ಟ್ ಆಗಿರೋದು?
ಈ ವರ್ಷ
70% ಇದು ಕಟ್ಟಿ ಪೂರ್ಣ ಮಾಡಿದ್ದಾರೆ.
ಹಾ,
ಇನ್ನು 30% ಈ ವರ್ಷ ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ.
ನೆಕ್ಸ್ಟ್ ವರ್ಷದೊತ್ತಿಗೆಲ್ಲ ಸ್ಪೀಡಾಗಿ ಮಾಡಿ ಓಪನ್ ಮಾಡ್ಬಿಡ್ತಾರೆ ಭಕ್ತಾದಿ.
ಶಂಭಪ್ಪ ಕಲ್ಲಿನ ದೇವಸ್ಥಾನ ಅಷ್ಟು ಸುಲಭ ಅಲ್ಲ,
ಈಗ ಸ್ವಾಮಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನೆಕ್ಸ್ಟ್ ವರ್ಷದೊತ್ತಿಗೆ ಓಪನ್ ಮಾಡ್ತಾರೆ.
ಮಾಡ್ಬೋದು. ಕ್ಷೇತ್ರದ ಮಹಿಮೆನೇ ಹೆಂಗಿದೆ ಕಣ್ರಿ, ಆಗುತ್ತೆ.
ಹ್ಮ್ ವಿಜಯ ಸ್ವಾಮಿ, ಇದೇ ನಾಗರಕಲ್ಲು?
ಇವೇ ನಾಗರಕಲ್ಲು.
ಇಲ್ಲಿ ಏನ್ ಮಾಡ್ಬೇಕು ಅಂತ?
ಇಲ್ಲಿ ಪೂಜೆ ಮಾಡ್ತಾರೆ.
ಹಾ,
ಹಾಲು ಹಾಕಿ ನಾಗರ ದೋಷ ಇದ್ರೆ ಹಾಲು ಹಾಕಿ ಪರಿಹಾರ ಆಗುತ್ತೆ.
ಹಾ, ನಾಗರ ದೋಷ ಇದ್ರೆ ಇಲ್ಲಿ ಬಂದು ಹಾಲು ಬಿಟ್ರೆ ಎಲ್ಲ ಸರಿ ಹೋಗುತ್ತೆ.
ಹಾಲು ಬಿಟ್ಟು ಪೂಜೆ ಮಾಡಿ ವ್ರತ ಮಾಡಬೇಕು.
ಹಾ
ಇಷ್ಟು ದಿವಸ ಅಂತ ಇರುತ್ತೆ. ಅವರು ಐನರ್ನ ಕೇಳ್ಕೊಂಡು ವ್ರತ ಮಾಡಿದ್ರೆ ಖಂಡಿತ ಪರಿಹಾರ ಆಗುತ್ತೆ ಅದೆಲ್ಲ.
ಹಾ ಹಾ, ಇಲ್ಲೊಂದು ಕಲ್ಯಾಣಿ ಐತೆ
ಓ, ಹಂಗಾಕ್ ಹೋಗ್ಬೇಕೇನಲ್ವಾ?
ಇಲ್ಲ, ಹಿಂಗೆ
ಸ್ವಾಮಿ. ಇಲ್ಲಿ ಕಲ್ಯಾಣಿ ಕಾಲು ತೊಳ್ಕೊ ಹೋಗೋದಾ?
ಕಲ್ಯಾಣಿ ಕಾಲು ತೊಳ್ಕೋಬೇಕು. ಈ ಶಂಭುಲಿಂಗೇಶ್ವರ ಸ್ವಾಮಿಯ ಕಲ್ಯಾಣಿ ಇದು.
ಅದು ಸೋಮೇಶ್ವರ,
ಸೋಮೇಶ್ವರ ಸ್ವಾಮಿ ಕಲ್ಯಾಣಿ,
ನೀರ್ ತಗೊಬರ್ತೀನಿ, ಹಾಕ್ತೀನಿ.
ಇದು ಶಂಭುಲಿಂಗೇಶ್ವರ ಸ್ವಾಮಿನ.
ಶಂಭುಲಿಂಗೇಶ್ವರ ಸ್ವಾಮಿ ಮತ್ತು ನಾಗರಕಲ್ಲುದು ಎಲ್ಲ ಎರಡು ಒಟ್ಟಿಗೆ ಕಲ್ಯಾಣಿ ಇದು.
ನಿಧಾನ ನಿಧಾನ ನಿಧಾನ.
ಈಗ ಅಲ್ಲಿ ಬಿಟ್ಟವ್ರೆ, ಅವ್ನು ವಿಡಿಯೋ ಮಾಡ್ಕೊಳ್ರಿ.
ಏನಿಟ್ಟವ್ರೆ?
ಅದು ಇದ್ರದ ಅದೇನೋ ನೀರು ನೀರು ನೀರು.
ಶರಣಮಯ್ಯಪ್ಪ ಮನೆ ಐತೆ ಸ್ವಾಮಿ. ಏನಿದು?
ಕಜ್ಜಿ ತುರಿ ನಾಗಶಿಲೆ ಯಾವುದೇ ದೋಷಗಳಿದ್ರು ಪರಿಹಾರ ಅಲ್ಲಿ ಅಂದ್ಬಿಟ್ಟು ಇದಾಗ್ತದೆ.
ಇದು ಏನ್ ಮಾಡ್ಬೇಕು ಇದನ್ನ ತಗೊಂಡು?
ನಿಮಗೆ ಗಾಯಗಳಾಗಿದ್ರೆ ಏನೇ ಕಜ್ಜಿ ತುರಿ ಇದು ಇದಾಕ್ತಾರೆ, ನಾಗರಶಿಲೆ ಇದು.
ಹಾ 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 ಹಾ
ಮತ್ತೆ ಇವು ಶರೀರ,
ಹಾ
ನಮ್ಮ ಶರೀರದಲ್ಲಿ ಏನೇ ದೋಷಗಳಿದ್ರು ಕೈ ಕಾಲು ನೋವು ಎಲ್ಲ ಇದ್ರೆ ಇದನ್ನ ಹಾಕ್ತಾರೆ.
ಹಾ
ಮತ್ತೆ ಇದು ಕಿವಿ, ಇದು ಮುಕ್ಸಿರಿ, ಇದು ಕಣ್ಣು, ಇವು ನಾಗರಶಿಲೆ.
ಹ್ಞೂ, ಇದನ್ನ ತಗೊಂಡು ಅಲ್ಲಿ ಹಾಕ್ಬೇಕಾ?
ಹುತ್ತ ಇಲ್ಲ ಉಂಡಿಗೆ.
ಇಲ್ಲಿ ನೋಡಿದ್ವಲ್ಲ ಸ್ವಾಮಿಗಳೇ, ಅದನ್ನ ತಂದು ಇಲ್ಲಿಗೆ ಹಾಕಿದ್ರೆ ನಮ್ಗೆ ಏನೇ ದೋಷ ಇದ್ರೂ ಪರಿಹಾರ ಆಗುತ್ತಂತೆ. ಅಲ್ಲಿ ವಿದ್ವಲವನ್ನ ತಂದು ಇಲ್ಲಿ ಹಾಲು ಬಿಟ್ಟು ಮತ್ತೆ ಅದನ್ನ ಇಲ್ಲಿ ಹರಕೆ ಕಟ್ಕೊಂಡಿರ್ತಾರೆ, ಅದನ್ನ ತಂದು ಇಲ್ಲಿಗೆ ಹಾಕ್ಬೇಕಂತೆ. ಸ್ವಾಮಿ ತಾಳಿ ಏನ್ ಬೇಕು? ಮಣಿಕಂಠ ಸ್ವಾಮಿ ರೇ ತಾಳ್ರಿ, ಮಣಿಕಂಠ ಸ್ವಾಮಿ ಎಲ್ಲ ಕೊಡ್ತಾರೆ ಅವರೇ, ನಮ್ಮ ಅಕ್ಕರ ದುಡ್ಡು ಕೇಳಲ್ಲ.
ಏನ್ ತಕ್ಷಣ ಹೋಯ್ತಾವ್ರೆ ಇಲ್ಲಿ,
ಕೇಳ್ತೀರಕ್ಕ? ತಗೋರಿ. ಹಾ ಹಾ ರೇ ಅದ್ವಿನ್ ಸ್ವಾಮಿ ಏನ್ ಬೇಕು ತಾಳ್ರಿ,
ಹೋಗ್ರಿ.
ತಗೊಳ್ತೀನಿ ತಾಳಿ. ಏನ್ ಬೇಕು?
ನಿಮ್ಮ ಅಪ್ಪ ಸ್ವಾಮಿ ಗಟ್ಟಿ ಆಗೋರ್ ತಾಳೆ.
ನಿಮ್ಮ ಅಪ್ಪ ಸ್ವಾಮಿಯವ್ರು ಹಿಂಗೆ ಟೀ ಕುಡಿತೀರಾ ಅಂತಾರೆ, ಹ್ಞೂ ಅಂದ್ರೆ ಕುಡ್ಕಬೋಗಿ ಅಂತಾರೆ, ಹೋಗಿ. ಶರಣಮ್ಮ ದೇವಿಯೇ ಶರಣಮ್ಮ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ, ಕಾಪಾಡಪ್ಪ ಪರನಮ್ಮಪ್ಪ, ಅದ್ಭುತ ರೂಪ ಚಿನ್ಮಯ ರೂಪ ಶಾಂತಿ ಸ್ವರೂಪ ಕಾನನವಾಸ ಕಲಿಯುಗ ದೈವ ಸ್ವಾಮಿಯೇ ಅಯ್ಯಪ್ಪ ಓಂ ಸ್ವಾಮಿಯೇ ಆಪದ್ ಬಾಂಧವನೇ ಹಾಕೊಂಡು ತೇರೆಳಿಯಕ್ಕೆ ಅಂತ ಹೋಗ್ತಿದೀವಿ.
ಅನ್ನ ಪ್ರಸಾದಕ್ಕೆ ಹೋಗ್ತಾ ಇದೀವಿ.
ಅಲ್ಲಿ ಅಂದಾನ ಇದೆ.
ಇಲ್ಲಿ ತುಂಬಾನೇ ಚೆನ್ನಾಗ್ ಮಾಡ್ತಾರೆ ಅನ್ನದಾನ.
ಇಲ್ಲಿ ದಿನನಿತ್ಯವೂ ದಾಸೋಹ ಇರುತ್ತೆ. ಬಂದಂತ ಭಕ್ತಾದಿಗಳು ಊಟ ಮಾಡ್ಕೊಂಡು ತೇರು ಎಳ್ಕೊಂಡು ಹೋಗ್ಬೇಕು. ಅಲ್ಲಿ ಬೇಡ, ಇಲ್ಲ ಸ್ವಾಮಿ, ನಮಗೊಂದು ಬಕೆಟ್ ಕೊಟ್ಟು ಒಂದು ತಟ್ಟೆ ಕೊಟ್ಬಿಡಿ, ಇಲ್ಲಿ ಕುತ್ಕೊಂಡು ಶರಣಕ್ಕೆ ಹೋಗ್ಬಿಟ್ಟು ತಿಂತೀನಿ. ಹಾಂ ಸರಿ ಸ್ವಾಮಿ.
ತಟ್ಟೆ
ಒಂದು ಬಕೆಟ್ಗೆ ಒಂದು ತಟ್ಟೆ ಎತ್ತಿ ಕೊಟ್ಬಿಡಿ, ಕುತ್ಕೊಂಡು ಒಟ್ಟಿಗೆ ಶರಣಕ್ಕೆ ಕೂತ್ಕೊಂಡು ಊಟ ಮಾಡ್ತೀವಿ ಅದಕ್ಕೆ. ಅಲ್ಲ ಕಣ್ರಿ ಸ್ವಾಮಿ, ಇಲ್ಲಿ ಮಿತ ಭೋಜನ ಮಾಡ್ಬೇಕು ಅಂತ ಶಾಸ್ತ್ರದಲ್ಲಿರೋದು.
ಇವ್ರು ಯಾರ್ಯಾರು
ಹಾ, ನೀವೇನ್ರಿ ಸ್ವಾಮಿ? ಹಾ ರೀ, ಒಂದ್ ಕುಕ್ಕೆಯ ಒಂದ್ ಕುಕ್ಕೆ ಅನ್ನವ,
ನಿಮ್ಮ ಅಷ್ಟು ತಿನ್ನಲ್ಲ ಬಿಡ್ರಿ. ನೆನ್ನೆ ಹಾಕ್ಕೊಂಡೆ ನೋಡಿದ್ರು ಇವ್ರು ಮೂರಾರು ತಿನ್ಬೋದಾಯ್ತು.
ಒಂದ್ ಕುಕ್ಕೆ ಐಕ.
ಆದ್ರೂ ಬೇಬಿ ಅಂತ ಚಂಗ್ಲು ಸ್ವಾಮಿ ನಾನು ದೇವರನ್ನ ನೋಡಿಲ್ಲ. ಆ ಬಂದಿ ಕವರ್
ಶರಣಮಯ್ಯಪ್ಪ
ಓಂ ಸ್ವಾಮಿ,
ಶರಣಮಯ್ಯಪ್ಪ
ಓಂ ಶ್ರೀ ಹರಿ ಆನಂದ ಚಿತ್ತನಯ್ಯನಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಮಣಿಕಂಠ ಸ್ವಾಮಿ ಹೇಳಿರಿ, ಕರ್ಪೂರ ಓಲಿ ತಡ್ರಿ,
ಸುಮ್ನಿರಿ, ಆಯ್ತು ಕೊಡೋಣ. ನಡ್ರಿ, ಅವ್ರಿಗೊಂದು ಕೊಡ್ರಿ ಒಲೆ.
ಕರ್ಪೂರ ಓಲಿ ಸ್ವಾಮಿ,
ಅಲ್ಲ ತಾಳಿ ಕರ್ಪೂರ ಇಲ್ಲ ಅಂತ
ಸ್ವಾಮಿ ಕರ್ಪೂರ ಓಲಿ ತಡ್ರಿ.
ನಿಮ್ಗೆ ಬೇಕೇನ್ರಿ?
ಇವರು ಯಾರಕ್ಕ ಸ್ವಾಮಿ
ತಡ್ರಿ ನೀವು, ತಡ್ರಿ. ಅವ್ರೆಲ್ಲ ಇಸ್ಕೊಂಡ್ರಿ ಹೇಳ್ತೀನಿ. ಅವ ಕೊಡ್ರಿ ಅವ. ರೇ, ಯಾರು ಇಸ್ಕೊಂಡ್ರ ಅವ್ರು ಕೊಡ್ರಿ ಅವ್ರಿಗೆ ಬಂದು.
ಅವ್ರು ಬಡ್ಕೊಬಿಡ್ತಾರೆ.
ಎಲ್ಲಾರು ಚೇಂಜ್ ಮಾಡ್ತಾರೆ, ಸುಮ್ಮನೆ ತಿಂತಾರೆ ಅವ್ರೆ. ಆಮೇಲೆ ಕೊಡ್ತೀನಿ.
ಅದು ತಿಂದಿಲ್ಲ ಯಾರು.
ರೇ ರೇ ಕಚ್ರಿ ಅವ್ರಿ, ಕರ್ಪೂರ ಕಚ್ರಿ, ಕೈ ಮೇಕೆ ಕಚ್ರಿ ಕಚ್ರಿ,
ರೇ ರೇ
ಬಜ್ಜಿ ಮುಟ್ಟಂಗಲ್ಲ.
ಬಜ್ಜಿ ಮೂಟ ಕಚ್ರಿ ಕಚ್ರಿ ಕರ್ಪೂರವ. ಏನ್ ಇವ್ರೇ ಮಣಿ
ಯಾರು ತಿಂತಾರೆ ನೋಡ್ರಿ.
ಯಾರು ತಿಂದಾರ್ರಿ? ಮಣಿಕಂಠ ಸ್ವಾಮಿ ಆಗ್ಬಿಟ್ಟಾರ ಇವ್ರೇ. ಏನ್ರಿ ಸ್ವಾಮಿ ರೇ, ಥೋ ನಿಮ್ಮ ಕರ್ಪೂರನೇ ಹೋಗಿಲ್ಲ ಇನ್ನುವೆ. ಏ
ನಾನು ಎಲ್ಲರಿಗೂ ಹೇಳ್ಕೊಂಡು ಹೇಳ್ಕೊಂಡು ನಾನೇ ತಿಂದ್ಬಿಟ್ಟೆ.
ಇದೇ ನೀವು ಹೆಡ್ವಾಡ್ ಸ್ವಾಮಿ ನೀವು. ಏ ಹಾ ಮಣಿಕಂಠ ಸ್ವಾಮಿ ಹೇಳಿರಿ, ತಿಂದ್ರಿ? ಹಾ ತಿಂದ್ರಿ, ಈಗ ತಿಂದ್ರಿ. ಅದೆಷ್ಟು ಇನ್ನೊಂದು ಕುಕ್ಕಿ ಹಾಕಿಸ್ಕೊಂಡ್ ತಿಂದ್ರಿ
ಇಲ್ಲ ಸುಮ್ಮನಿರೋದು ಹೋಗಿಲ್ಲ, ಹೋಗಿಲ್ಲ.
ಅವ್ರಿಗೆ ತಿನ್ನಿಸ್ತಾವ್ರ ಅವರು.
ತಿಂದ್ರು.
ಸ್ವಾಮಿ. ಇನ್ನೊಂದು ಬಕೆಟ್ ಪೈಸಾ ಕೊಡ್ರಿ ಅವ್ರಿಗೆ, ಈಗ ಒಂದ್ ಖಾಲಿ ಮಾಡಾರೆ ಕೊಡ್ರಿ, ಈಗ ಒಂದ್ ಬಕೆಟ್ ಖಾಲಿ ಮಾಡಾರ ಅಲೆಯ. ಅಲ್ಲ ರೇ ರೇ ತೋರ್ಸಿ ಅದೇನು ಏನ್ ಅಲ್ಲ ಅಲ್ಲಕರ್ರಿ, ಇದು ನೀವೇ ನಿಜವಾದ ಮಣಿಕಂಠ ಸ್ವಾಮಿ ಆಗ್ಬಿಟ್ರಿ ಬಿಲ್ಲು ಬಾಣ ಹೊಡೆಯಕ್ಕೆ. ಹಾ ಅಲ್ಲಕರ್ರಿ ತಗೊಂಡಿರಲ್ರಿ?
ನಡ್ರಿ ನಡ್ರಿ ನಡ್ರಿ, ತಗೋತೀವಿ ನಡ್ರಿ ನಾವು.
ಅಲ್ಲ ನಿಮ್ಮ ಅಪ್ಪ ಸ್ವಾಮಿಯವ್ರು ತಗೊಂಡ್ರಾ ಬಿಲ್ಲು ಬಾಣ ಹೊಡೆಯಕ್ಕೆ?
ಬಾ ನಮ್
ಜಿಲಾಬಿ
ಮೂರ್ ಕಟ್ ತಗೋ, 3 ಜಿಲೇಬಿ ತಗೋ.
ಆ ಕಡೆ ಇದು 3 ಜಿಲಾಬಿ ಅಲ್ಲಿ ಕಡಪುರಿ.
ಹಾ ಇಲ್ಲ ತಗೊಳ್ಳಿ.
ಇವ್ರು ನೋಡಿ ನಮ್ ಫೇಮಸ್ ಜಿಲೇಬಿ ಅವರವರು, ನಮ್ಮೂರವರು.
ಇವರು ನಮ್ಮೂರು ಆನ್ಗೊಳ್ದವರು ಜಿಲಾಬಿ ಅಂಗಡಿಯವರು.
ನಮ್ ಸ್ವಾಮಿಗಳೇ ಇಲ್ವಾ? ಹೋಗ್ರಿ ಅಲ್ಲಿ.
ಏ ನಮ್ ಕೃಷ್ಣಸ್ವಾಮಿ ಹೇಳಿದ್ರು ನಮ್ ಸ್ವಾಮಿಗಳಿಗೆ ಎಲ್ಲ ಫ್ರೀಯಾಗಿ ಕೊಡ್ತೀನಿ ಬಲ್ಲಿ ಅಂತ, ಅದಕ್ಕೆ ಬಂದಿದೀವಿ.
ಮಾಡ್ಕೊಂಡವ್ರು ಇದಾ ಎಲ್ಲ ಅವರೇ ಕೆಂಪು ಸ್ವಾಮಿ
ಓ ಸ್ವಾಮಿ ಏನೇನ್ ಕೊಡ್ತೀರಾ ಕೊಟ್ಬಿಡ್ರಿ.
ನೋಡಿ ಇದು.
ರೇ ಕದಿತಾರೆ ಅಂದ್ರೆ ಹೆಂಗೆ ಸ್ವಾಮಿಗಳಿಗೆ?
ರೇ ನೀವು ನಮ್ಮ
ಅಲ್ಲಂಗ್ ಕದಿತಾರಾ? ಎಲ್ಲಾ ಸ್ವಾಮಿಗಳುವೆ ಸಾಸ್ಲಲ್ಲಿ ದರ್ಶನ ಮಾಡ್ಕೊಂಡು ಊರಿಗೆ ಮತ್ತೆ ಹೋಗ್ತಿದೀವಿ. ಇವ್ ಸ್ವಾಮಿಗಳೇ ತೆಗೀರಿ ಬಟ್ಟೆ ಮೇಲೆ ಹಂಗ ಐಕತ್ತಾರ ತಲೆ ಮೇಲೆ ಏನು ಗೊತ್ತಾಗಲ್ಲ, ಹುಟ್ಟಿ ಹೇಳಕ್ ಸ್ವಾಮಿ ಇವರು.
ಆಯ್ ಮಾಡು, ಆಯ್ ಮಾಡೋ, ಆಯ್ ಏನೋ.
ಹತ್ರ ಹತ್ರ ಬೇಗ ಸ್ವಾಮಿಗಳೇ.
ರೇ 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 ಮುದ್ದೆ ಥೂ ನಿಮ್ಮ ಅಲ್ಲಿ ನೋಡ್ರಿ ಶರ್ಟ.
ಏ ಹೆಸರಿ ತೆಗ್ದು.
ಎಸಲಿ ಬಿಡ್ರಿ, ಅಲ್ಲಿ ಶರ್ಟ್ ಕೊಡ್ರಿ ಅವಲ್ಲ.